ವಿಷಯ ಇವತ್ತು ಏನಂತಂದ್ರೆ, ಖಾಸಗಿ ಆಸ್ಪತ್ರೆಗಳಲ್ಲಿ, ಅದರಾಗೂ ವಿವೇಕಾನಂದ ಜನರಲ್ ಆಸ್ಪತ್ರೆ ಹುಬ್ಬಳ್ಳಿ, ಇವರು ಸಾಮಾನ್ಯವಾಗಿ ನಮ್ಮ ದಲಿತ ಜನಾಂಗದವರು, ಎಸ್ ಸಿ ಎಸ್ ಟಿ ಆಗಿರ್ಬೋದು, ಕಡುಬಡವರಾಗಿರ್ಬೋದು, ಇಂಥವ್ರನ್ನ ಆಯ್ಕೆ ಮಾಡ್ಕೊಂಡು ಹತ್ತು ಹನ್ನೆರಡು ವರ್ಷದಿಂದ ಅವರು ಕಾರ್ಯನಿರ್ವಹಣೆಯಲ್ಲಿದ್ದು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದು, ಇಂಥವ್ರಿಗೆ ಅವರು ಆಯ್ಕೆ ಮಾಡಿಕೊಂಡು ಹನ್ನೆರಡು ವರ್ಷದಿಂದ ಹದಿಮೂರು ವರ್ಷದಿಂದ ಪಗಾರ ಜಾಸ್ತಿ ಕೊಡೋದಾಗುತ್ತೆ, ಇನ್ಕ್ರಿಮೆಂಟ್ ಮಾಡೋದಾಗುತ್ತೆ, ಈ ಥರ ಎಲ್ಲ ಒಂದು ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರನ್ನ ಯಾವುದೇ ಒಂದು ಕಾರಣಾಂತರಗಳಿಲ್ಲದೆ ಯಾವುದೇ ಕಾರಣ ಸೃಷ್ಟಿ ಮಾಡಿ ಅವ್ರನ್ನ ಕೆಲಸದಿಂದ ವಜಾಗೊಳಿಸುವಂಥ ಕೆಲಸ ಖಾಸಗಿ ಆಸ್ಪತ್ರೆಯಲ್ಲಿ ಸಾಕಷ್ಟು ನಡೀತಾ ಇದ್ದಾವೆ.
ಬೈ ಬೈ
ಇದನ್ನು ಗಮನಕ್ಕೆ ತರಬೇಕಂತೇಳಿ ನಾವು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂಯಿಂದ ಮಾನ್ಯ ತಹಸೀಲ್ದಾರ್ ಅವರಿಗೆ ರಾಜ್ಯ ಸರ್ಕಾರದ ಮುಖಾಂತರ ನಾವು ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ. ಇದನ್ನು ಖಂಡಿಸಿ ನಾವು ಇವತ್ತು ಪ್ರತಿಭಟನೆ ಕೂಡ ಮಾಡಿದ್ದೀವಿ. ಇದ್ರ ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ, ಎಲ್ಲ ಸಂಘಟನೆಯಿಂದ ಉಗ್ರವಾದ ಹೋರಾಟ ಮಾಡ್ತೀವಿ ಅನ್ನೋ ಒಂದು ಸಂದೇಶವನ್ನು ಈ ಮುಖಾಂತರ ನಾನು ತಿಳಿಸಬಯಸ್ತೀನಿ.
ಇಲ್ಲ, ಮಾತಾಡ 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 ಹರೀಶ್ ಹರೀಶ್ ಒಂದ್ ಎರಡು ಮಾತಾಡ.
ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ಮಾತಾಡ ಮಾತಾಡ.
ಅವರು ಮಾತಾಡ್ತಾರೆ, ನೀವು ಮಾತಾಡ್ರಿ.
ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯಿಂದ ಏನು ವಿವೇಕಾನಂದ ಹಾಸ್ಪಿಟ್ಲ್, ಜನರಲ್ ಹಾಸ್ಪಿಟ್ಲಲ್ಲಿ ಈಗ ದಲಿತರಿಗೂ, ಆಮೇಲೆ ಪ ಉಳಿದ ಹಿಂದುಳಿದ ಜಾತಿಯವ್ರಿಗೂ, ಆಮೇಲೆ ಕಡಬಡವ್ರಿಗೆ ಏನೋ ದೌರ್ಜನ್ಯ ಮಾಡ್ತಿರುವ ನಮ್ಮ ರಾಹುಲ್ ಮುಂಗೇಕರ್ ಅವ್ರಿಗೆ ಇಲ್ಲಿಂದ ಹಾಸ್ಪಿಟ್ಲಿಂದ ಗಡೀಪಾರು ಮಾಡಬೇಕು, ಆಮೇಲೆ ಅಲ್ಲಿ ಇರೋಂಥ ಕಾರ್ಮಿಕರಿಗೆ ರಕ್ಷಣೆ ಕೊಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡ್ತಾ ಇದ್ದೀನಿ. ಆಮೇಲೆ ಅವರು ಆಲ್ರೆಡಿ ಈ ಸತತವಾಗಿ ಅವ್ರು ಬಂದು ಎರಡ್ ಸಾವಿರದ ಹದಿನಾರರಿಂದ ಇವತ್ತೊಳಗೂ ಪ್ರತಿಯೊಬ್ಬರು ಕಾರ್ಮಿಕರು ತೊಂದರೆ ಕೊಡ್ತಾ ಬಂದಾರೆ. ಅದಕ್ಕೆ ಅಂತವ್ರು ಗಡೀಪಾರು ಮಾಡ್ಬೇಕಂತೇಳಿ ನಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ವಿನಂತಿ ಮಾಡ್ತಿದ್ವಿ. ಮಹೇಶ್
ಅವ್ರು ಎಲ್ಲಿ? ನೀವು ಮಾತಾಡ್ತೀರಿ, ಮತ್ತೆ ಯಾರು ಮಾತಾಡ್ತೀರಿ?
ಮಾತಾಡ.
ಇವತ್ತಿನ ದಿವಸ.
ಬಾಬಾ ಸಾಹೇಬ್ ಅಂಬೇಡ್ಕರ್ ವ್ಯಕ್ತಿಯಿಂದ ಪ್ರತಿಭಟನೆ ನಾವು ಮಾಡುವ ಮುಖಾಂತರ ತಹಸೀಲ್ದಾರ್ ಸಾಹೇಬ್ರಿಗೆ ಮನವಿ ಕೊಟ್ಟಿದ್ವಿ. ಏನು ವಿವೇಕಾನಂದ ಹಾಸ್ಪಿಟಲ್ ಏನು ಕೆಲಸ ಮಾಡ್ತಾರಲ್ರಿ ಪೌರ ಕಾರ್ಮಿಕರು, ದಬ್ಬಾಳಿಕೆ ನಡೀತಿದ್ರಿ. ಅವರು ನಾವು ಏನು ಮಾಡಿದ್ರು ಕೂಡ ಅವರು ಸುಮ್ಮನೆ ಇರ್ತಾರೆ ಅಂತೇಳಿ ಆ ಥರ ಅವ್ರ ರೀತಿಯಿಂದ ನಡ್ಕೊಳ್ಳೋ ಅಂತಾರೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ತರಬೇಕು. ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಕೊಟ್ಟಿದ್ದೀವಿ ರೀ. ಬರೋ ದಿನಗಳಲ್ಲಿ ಅವ್ರಿಗೆ ಏನೈತಿ ಸ್ಪಂದಿಸ್ಬೇಕು, ಅವ್ರು ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾ ಬೇಡ್ಕೊಂತೀನಿ ಸರ್. ಜೈ ಹಿಂದ್, ಜೈ ಕರ್ನಾಟಕ.